ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಭಕುತಿಯಲಿ ಮೊರೆಯಿಡುವೆ ಮುಕುತಿಯನು ನೀಡೆ ಮಗೆ ಸನ್ನಿಧಿಗೆ ಬಂದಿರುವೆ ಶರಣು ತಾಯಿ ಶರಣು.
ಪ್ರಕೃತಿ ನಿಸರ್ಗದ ಮಧ್ಯೆ ಶಾಂತ ಪರಿಸರದಲ್ಲಿ ನೆಲೆ ನಿಂತ ತಾಯಿ ಬೆಂಜನಪದವು ಶ್ರೀ ಭದ್ರಕಾಳಿ ಶ್ರೀ ಕ್ಷೇತ್ರದ ಇತಿಹಾಸ ನೋಡೋದಾದ್ರೆ, ಜೀವನದಿ ಫಲ್ಗುಣಿಯ ತಟದಲ್ಲಿ ಮೆರೆಯುತ್ತಿರುವ ಮಾತೆ ಶ್ರೀ ರಾಜರಾಜೇಶ್ವರಿಯ ಆಡಂಬಲವಾದ ಪೊಳಲಿ ಕ್ಷೇತ್ರದ ಸಾವಿರ ಸೀಮೆಗೆ ಒಳಪಟ್ಟ ಬೆಂಜನಪದವು ಎಂಬ ಸ್ಥಳ ಅನಾದಿ ಕಾಲದಿಂದಲೂ ಚಾರಿತ್ರಿಕವಾಗಿ ಹಾಗೂ ಜನಪದೀಯವಾಗಿ ಹೆಸರುವಾಸಿಯಾದ ಸ್ಥಳ.
ಭಕುತಿಯಲಿ ಮೊರೆಯಿಡುವೆ ಮುಕುತಿಯನು ನೀಡೆ ಮಗೆ ಸನ್ನಿಧಿಗೆ ಬಂದಿರುವೆ ಶರಣು ತಾಯಿ ಶರಣು. ಕರ್ಪೂರದಾರತಿಯ ಹಚ್ಚಿರುವೆ ಕೈ ಮುಗಿದು ಶ್ರೀ ಭದ್ರಕಾಳಿಯೇ ಶರಣು ದೇವಿ ಶ್ರೀ ಭದ್ರಕಾಳಿಯೇ ಶರಣು. ಭಕುತಿಯಲಿ ಮೊರೆಯಿಡುವೆ ಮುಕುತಿಯನು ನೀಡೆ ಮಗೆ ಸನ್ನಿಧಿಗೆ ಬಂದಿರುವೆ ಶರಣು ತಾಯಿ ಶರಣು ತಾಯಿ ಶರಣು.
ತುಳುನಾಡಿನ ಸಮಸ್ತ ದೈವಗಳ ಕೂಟ ಸ್ಥಳವಾಗಿ ಈ ಊರು ಪ್ರಸಿದ್ಧಿಯನ್ನ ಪಡೆದಿದೆ. ಮಹಾ ತಪಸ್ವಿ ಕನಿಲ ಮಹರ್ಷಿ ತಪಸ್ಸನ್ನಾಚರಿಸಿದ ಈ ಸ್ಥಳವು ಪುರಾತನವಾಗಿಯೂ ಪ್ರಸಿದ್ಧಿಯನ್ನ ಪಡೆದಿದೆ.
ಶ್ರೀ ಪರಶುರಾಮನ ಸೃಷ್ಟಿಯ ಮಣ್ಣಲ್ಲಿ ಶ್ರೀ ಕ್ಷೇತ್ರ ಬೆಂಜನಪದವು.
ಇಂತಹ ಪುಣ್ಯ ಸ್ಥಳದಲ್ಲಿ ಕಳೆದ ನಾಲ್ಕು ದಶಕಗಳಿಂದ ಮಾತೆ ಭದ್ರಕಾಳಿಯು ನೆಲೆಯಾಗಿ ಶ್ರೀ ಬಿ ಸುರೇಶ್ ಅವರನ್ನು ತನ್ನ ಪಾತ್ರಿಯಾಗಿ ಸ್ವೀಕರಿಸಿ ಗುಡಿ ಗೋಪುರವನ್ನ ನಿರ್ಮಿಸಿಕೊಂಡು ಭಕ್ತಾಭೀಷ್ಟ ಫಲಪ್ರದಾಯಿನಿಯಾಗಿ ಸಹಸ್ರ ಸಂಖ್ಯೆಯ ಭಕ್ತರಿಗೆ ಮಹಾಮಾತೆಯಾಗಿ ಸರ್ವಶಕ್ತಿ ಸ್ವರೂಪಿಣಿಯಾಗಿ ಜಗಜ್ಜನನಿಯಾಗಿ ಪೂಜೆಯನ್ನು ಕೈಗೊಂಡು ಬರುತ್ತಿರುವ ಈಕೆಯ ಮಹಿಮೆ ಅಪಾರ.
ದರುಶನವ ನೀಡೆಂದು ಭಕ್ತ ಜನ ಬೇಡುತ್ತಲೇ ವರವಾಯ್ತು ಪೂಜೆಯ ಫಲವು, ವರವಾಯ್ತು ಪೂಜೆಯ ಫಲವು. ಈ ಪುಣ್ಯ ನೆಲದಲ್ಲಿ ನೆಲೆಯಾಗಿ ನಿಂತಿಹಳು ಕಾಲಸ್ವರೂಪಿಣಿ ತಾಯೇ.
ಆಕೆಯ ವರ್ಣನೆ ಹಾಗೂ ನಿರೂಪಣೆ ಶ್ರೀ ಸಾಮಾನ್ಯರಿಂದ ಅಸಾಧ್ಯ ಎನ್ನುತ್ತಾರೆ.
ಹರಕೆಯನ್ನು ಸ್ವೀಕರಿಸುವಮ್ಮ ದೇವಿ, ಕೈ ಹಿಡಿದು ಮುನ್ನಡೆಸು ನಮ್ಮ, ಇಷ್ಟಾರ್ಥ ನೆರವೇರಿಸಮ್ಮ, ನಿತ್ಯ ಸೌಭಾಗ್ಯದಯ ಪಾಲಿಸಮ್ಮ. ಭಕುತಿಯಲಿ ಮೊರೆಯಿಡುವೆ ಮುಕುತಿಯನು ನೀಡೆ ಮಗೆ, ಸನ್ನಿಧಿಗೆ ಬಂದಿರುವೆ ಶರಣು.
ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದ ಶ್ರೀ ರಮೇಶ್ ಕ್ಷೇತ್ರದ ಬಗ್ಗೆ ಈ ರೀತಿ ವಿವರಿಸುತ್ತಾರೆ.
ಈ ಕ್ಷೇತ್ರದಲ್ಲಿ ಸೇವೆ ಆರಂಭ ಆಗಿ ನಲವತ್ತ ಮೂರು ವರ್ಷ ಆಯಿತು. ಈ ನಲವತ್ತ ಮೂರು ವರ್ಷದಿಂದ ಒಂದು ಎಳೆ ಪ್ರಾಯದಿಂದ ಈ ಜೀವನಕ್ಕೆ ಒಂದು ಆವೇಶ ಬಂದು, ಈ ಆವೇಶದಿಂದ ಸದ್ಭಕ್ತರಿಗೆ ತುಂಬ ಒಂದು ಉಪಕಾರ ಆಗಿ ನೆಲೆ ನಿಂತಂಥ ಶ್ರೀ ಭದ್ರಕಾಳಿ ಅಂತ ಈ ಜಾಗದಲ್ಲಿ ಎಲ್ಲ ಕಷ್ಟಗಳನ್ನು ನಿವಾರಿಸಿಕೊಟ್ಟು ಇಷ್ಟರ ತನಕ ಇಲ್ಲಿ ಎಲ್ಲ ಶಕ್ತಿಗಳ ಒಟ್ಟುಗೂಡತೆಯಿಂದ ಈ ಕ್ಷೇತ್ರ ಪಾವನವಾಗಿ ಬೆಳೆಯಲು ಕಾರಣ. ಅಂತಲ್ಲಿಗೆ ಈ ಸೇವಾ ಸಮಿತಿ ಇಷ್ಟು ವರ್ಷದಿಂದ ಮುಂದುವರಿಸಿ ಬಂದಂಥ ಈ ಕ್ಷೇತ್ರ. ಆಮೇಲೆ ನಮಗೆ ಎಲ್ಲ ಆರ್ಥಿಕತೆಯ ಸ್ವಲ್ಪ ಕುಂದುಕೊರತೆ ಇದ್ದರಿಂದ ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿ ಹೊಸ ದೇವಸ್ಥಾನ ನಿರ್ಮಾಣ ಮಾಡಬೇಕೆಂಬ ನಿರ್ಣಯದಿಂದ ನಾವು ಮಾಡಿಕೊಂಡಂಥ ಭಕ್ತಿ. ಆ ಭಕ್ತಿಯಲ್ಲಿ ದೇವಿ ಪ್ರಸನ್ನವಾಗಿ ಎಲ್ಲ ಭಕ್ತಾದಿಗಳಿಗೂ ಒಲಿದು ಸಂತೋಷದಿಂದ ಅವರವರ ಎಂಥ ಕಷ್ಟ ಇದ್ದರೂ ಆ ಸೇವೆಯ ಮುಖಾಂತರ ನಿವಾರಿಸಿಕೊಂಡು ಎಲ್ಲ ಕಷ್ಟ ಕಾರ್ಪಣ್ಯವನ್ನು ಕಾಪಾಡಿದಂಥ ಶ್ರೀ ಭದ್ರಕಾಳಿ ಅಂತ ಈ ಜೀರ್ಣೋದ್ಧಾರ ಸಮಿತಿಯವರು ಈ ಒಂದು ಮೂರು ವರ್ಷದಿಂದ ಈ ಹೊಸ ದೇವಸ್ಥಾನ ಆಯಿತು. ಈ ಹೊಸ ದೇವಸ್ಥಾನಕ್ಕೆ ಇನ್ನು ಮುಂದಿನ ದಿವಸ ಎಂಥ ವಿಷಯ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಜೀ ವರ್ಷದಿಂದಲೂ ನಾವು ಮುಂದುವರಿ ಬಂದಂಥ ಆ ತಾಯಿ ಭದ್ರಕಾಳಿ ಮಾತೆ. ಇಲ್ಲಿ ಎಂಥ ಒಂದು ನಾ ನಾಗದೇವರ ದೋಷ ಇದ್ದರೂ ಪರಿಹಾರ ಆಗ್ತದೆ. ಮತ್ತು ಎಂಥ ಒಂದು ಪ್ರೇತ ದೋಷ ಎಲ್ಲ ಎಲ್ಲ ಭಕ್ತಾದಿಗಳು ಎಂಥ ಒಂದು ಈ ಹೆರಿಗೆಯ ವಿಷಯದಲ್ಲಿ ಏನಾದರೂ ಅಡೆತಡೆ ಇದ್ದರೆ ಅದು ಕೂಡಲೇ ಪರಿಹಾರ ಆಗ್ತದೆ. ಸಂತೋಷದ ಎಲ್ಲ ಏನು ಒಂದು ಕೆಲಸ ಬೇಕಿದ್ದರೂ ಅದು ಸಂಪೂರ್ಣ ಆಗ್ತದೆ ಎಂಬ ಭರವಸೆ. ಇಲ್ಲಿ ಕಾಲಿ ಕಾಲ ನಾಗ ಎಂಬ ಮೂರು ಪ್ರತ್ಯಕ್ಷ ದೇವರಿಂದ ಈ ಆರಂಭಗೊಂಡಂಥ ದೇಗುಲ. ಆಮೇಲೆ ಎಲ್ಲ ಕಾಲಭಂಡಾಸುರ ರೂಪದಿಂದ ಗುಳಿಗ ಮತ್ತು ಅಣ್ಣಪ್ಪ ಸ್ವಾಮಿ, ಅದೇ ಪ್ರಕಾರ ಜುಮಾದಿ ಬಂಟ, ಕಲ್ಲುಟ್ಟಿ ಕಲ್ಕುಡ ಮಂತ್ರದೇವತೆ, ನಾಗದೇವರು, ಆಮೇಲೆ ಪ್ರಸನ್ನವಾಗಿ ಗಣಪತಿಯ ಮೊದಲ ಹೆಜ್ಜೆ, ಅಯ್ಯಪ್ಪ ದೇವರ ಹೆಜ್ಜೆ, ಇದೆಲ್ಲ ಸರ್ವಶಕ್ತಿಗಳು ಕೂಡಿ ಭಕ್ತಾದಿಗಳ ಪುಣ್ಯ ನೆಲೆಬೀಡಾಗಿ ನೆಲೆ ನಿಂತಂಥ ಈ ಕ್ಷೇತ್ರ ಬೆಂಜನಪದವು. ಇಲ್ಲಿ ನಡೆಯುವಂಥ ಉತ್ಸವ ಸಂಪೂರ್ಣ ಆರಂಭದಿಂದ ನವರಾತ್ರಿ, ಒಂಬತ್ತು ದಿವಸದ ನವರಾತ್ರಿ ನಡೀತದೆ. ಆಮೇಲೆ ವರ್ಷಕ್ಕೊಮ್ಮೆ ನಾಗದರ್ಶನ ಸೇವೆ ನಡೀತದೆ. ಆಮೇಲೆ ಶಬರಿಮಲೆಯ ಉತ್ಸವ ನಡೀತದೆ. ಚೌತಿ ವಿಷಯದಲ್ಲಿ ಗಣಪತಿಯ ಉತ್ಸವ ನಡೆದು ಎಲ್ಲ ಭಕ್ತಾದಿಗಳಿಗೆ ವಿಶೇಷವಾದ ಕೊಡುಗೆಯನ್ನು ಕೊಟ್ಟಂಥ ಸರ್ವಶಕ್ತಿಗಳು.
ನಮ್ಮನು ಶೋಕ ಪರಿಹಾರಿಣಿ, ಸೌಖ್ಯ ಫಲದಾಯಿನಿ, ನಿತ್ಯ ಸುಖದಾಯಿನಿ, ನಮ್ಮ ಶುಭದಾಯಿನಿ ದುರ್ಗಾ ಪರಮೇಶ್ವರಿ ವಂದನೆ ದೇವಿ.
ಎಂಥ ಕರುಣೆ ನಿನದು ಜಗದೀಶ್ವರಿ, ಶರಣು ದುರ್ಗಾ ಪರಮೇಶ್ವರಿ.
ಜೀವನವೆಲ್ಲ ಕಳೆಯುವ ಆಸೆ ನಿನ್ನ ಧ್ಯಾನದಲ್ಲಿ, ಬಣ್ಣಿಸಲಾಗದ ಶಾಂತಿಯು ಸಿಗುವುದು ನಿನ್ನ ಜಪದಿಂದಲೇ. ಜೀವನವೆಲ್ಲ ಕಳೆಯುವ ಆಸೆ ನಿನ್ನ ಧ್ಯಾನದಲ್ಲಿ, ಬಣ್ಣಿಸಲಾಗದ ಶಾಂತಿಯು ಸಿಗುವುದು ನಿನ್ನ ಜಪದಿಂದಲೇ. ದುರ್ಗಾ ಪರಮೇಶ್ವರಿ ತಾಯಿ ಅಭಯಂಕರಿ, ನಿನ್ನ ಕಣ್ಣಲ್ಲಿದೆ ಹುಣ್ಣಿಮೆಯ ಜರಿ, ನಿನ್ನ ಹೆಸರೊಂದೇ ನಮ್ಮ ಸಿರಿ ದೇವಿ.
ಎಂಥ ಕರುಣೆ ನಿನದು ಜಗದೀಶ್ವರಿ, ಶರಣು ದುರ್ಗಾ ಪರಮೇಶ್ವರಿ.
ನಂಬಿದ ಭಕ್ತರ ಪಾಲಿಗೆ ಎಂದು ಭಾಗ್ಯನಿಧಿಯು ನೀನು, ನಮ್ಮಯ ನೋವನು ನೀ ಪರಿಹರಿಸಿ ಕಾಯುವೆ ನಮ್ಮನ್ನು. ನಂಬಿದ ಭಕ್ತರ ಪಾಲಿಗೆ ಎಂದು ಭಾಗ್ಯನಿಧಿಯು ನೀನು, ನಮ್ಮಯ ನೀ ಪರಿಹರಿಸಿ ಕಾಯುವೆ ನಮ್ಮನ್ನು. ದೇವಿ ಕರುಣಾಮಯಿ ತಾಯಿ ಮಮತಾಮಯಿ, ಬದುಕಿನೆಲ್ಲ ಕಹಿ ನಿನ್ನಿಂದಾಯ್ತು ಸಿಹಿ, ನಿನ್ನ ಮಹಿಮೆಗೆ ಶರಣೆನ್ನುವೆ.
ಶ್ರೀ ಕ್ಷೇತ್ರದ ಎದುರಿನಲ್ಲಿ ಅಶ್ವತ್ಥ ವೃಕ್ಷ, ಅಲ್ಲಿಯೇ ಶ್ರೀ ನಾಗದೇವರನ್ನು ನೋಡಬಹುದು.
ಕರುಣೆ ನಿನದು ಜಗದೀಶ್ವರಿ, ಶರಣು ದುರ್ಗಾ ಪರಮೇಶ್ವರಿ. ಎಂಥ ಕರುಣೆ ನಿನದು ಜಗದೀಶ್ವರಿ, ಶರಣು ದುರ್ಗಾ ಪರಮೇಶ್ವರಿ. ನೀ ಕೃಪೆ ತೋರಲು ಕಲ್ಲು ಹೂವಾಯಿತು, ಬರೀ ಬೊಗಸೆ ನೀರು ನೂರು ನದಿಯಾಯಿತು, ಸಣ್ಣ ಗರಿಕೇನು ಮರವಾಯಿತು, ಸಣ್ಣ ಗರಿಕೇನು ಮರವಾಯಿತು.
ಎಂಥ ಕರುಣೆ ನಿನದು ಜಗದೀಶ್ವರಿ, ಶರಣು ದುರ್ಗಾ ಪರಮೇಶ್ವರಿ.
ಕಲ್ಲುರ್ಟಿ ಕಲ್ಕುಡ ಗುಡಿ, ಮಂತ್ರದೇವತೆ ಗುಡಿಯನ್ನ ಕಾಣಬಹುದು. ದೇವಸ್ಥಾನ ಒಳ ಪ್ರವೇಶಿಸುವಾಗ ಎಡಭಾಗದಲ್ಲಿ ಕಾಳಭಂಡಾಸುರ ಗುಳಿಗನ ಕಟ್ಟೆಯನ್ನ ನೋಡಬಹುದು.
ಪಾವನಳಾದೇನು ಪರಮೇಶ್ವರಿ, ದುರ್ಗಾ ಪರಮೇಶ್ವರಿ. ಪಾವನಳಾದೇನು ಪರಮೇಶ್ವರಿ, ನಿನ್ನ ಪಾದವ ನಂಬಿ ಕರುಣಾಕರಿ. ಪಾವನಳಾದೇನು ಪರಮೇಶ್ವರಿ, ನಿನ್ನ ಪಾದ
ಶ್ರೀ ಕ್ಷೇತ್ರದ ಕ್ಷೇತ್ರ ಪಾಲಕನಾಗಿದ್ದಾನೆ ಗುಳಿಗ.
ಪಾವನಳಾದೇನು ಪರಮೇಶ್ವರಿ. ನಿನ್ನ ನಂಬಿದ ಭಕ್ತರಿಗೆಲ್ಲಿ ಎಂದೂ ಸೋಲಿಲ್ಲ, ನಿನ್ನ ಮರೆತರೆ ಈ ಜಗದಲ್ಲಿ ನಮಗೆ ಬದುಕಿಲ್ಲ. ನಿನ್ನ ನಂಬಿದ ಭಕ್ತರಿಗೆಲ್ಲಿ ಎಂದೂ ಸೋಲಿಲ್ಲ, ನಿನ್ನ ಮರೆತರೆ ಈ ಜಗದಲ್ಲಿ ನಮಗೆ ಬದುಕಿಲ್ಲ. ಮಹಾದೇವಿಯು ನೀನು, ಮಹಾಶಕ್ತಿಯು ನೀನು.
ಶಕ್ತಿ ಮಾತೆ ಓ ಭಾಗ್ಯದಾತೆ, ನಿನ್ನನ್ನು ಕಂಡ ನಯನ ಧನ್ಯ ತಾಯಿ, ಪಾವನಳಾದೇನು ಪರಮೇಶ್ವರಿ, ನಿನ್ನ ಪದವ ನಂಬಿ ಕರುಣಾಕರಿ, ಪಾವನಳಾದೇನು ಪರಮೇಶ್ವರಿ.
ಶ್ರೀ ಕ್ಷೇತ್ರದ ಭಕ್ತರು ಹಾಗೂ ಆಡಳಿತ ಮಂಡಳಿ ಸದಸ್ಯರೂ ಆದ ಜನಾರ್ದನ ಅಮ್ಮುಂಜೆ ಈ ಕ್ಷೇತ್ರದ ಬಗ್ಗೆ ಹೇಳೋದು ಹೀಗೆ.
ಬರಿಗೆ.
ಆತ್ಮೀಯ ವೀಕ್ಷಕ ಬಂಧುಗಳೇ, ಇದು ಬೆಂಜನಪದವು ಭದ್ರಕಾಳಿ ದೇವಸ್ಥಾನ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಅಮ್ಮುಂಜೆ ಗ್ರಾಮದ ಬೆಂಜನಪದವು ಎನ್ನುವಂತಹ ಪುಣ್ಯ ಸ್ಥಳದಲ್ಲಿ ಈ ಭದ್ರಕಾಳಿ ದೇವಸ್ಥಾನ ಕಳೆದ ನಾಲ್ಕು ದಶಕಗಳಿಂದ ಇಲ್ಲಿ ಭದ್ರಕಾಳಿ ದೇವಿಯು ನೆಲೆಯಾಗಿ ಸಮಸ್ತ ಭಕ್ತರ ಅಭೀಷ್ಟಗಳನ್ನು ಈಡೇರಿಸ್ತಾ ಬಂದಿದ್ದಾರೆ. ಬೆಂಜನಪದವು ಎಂಬುದು ಸಾವಿರ ಸೀಮೆಯ ಒಡತಿ ಪೊಳಲಿ ಶ್ರೀ ರಾಜರಾಜೇಶ್ವರಿ ಅಮ್ಮನವರ ಆಡಂಬಲವಾದ ಪೊಳಲಿ ಕ್ಷೇತ್ರದ ಸಾವಿರ ಸೀಮೆಗೆ ಸೇರಿದಂತಹ ಒಂದು ಪುಣ್ಯಸ್ಥಳ. ಬೆಂಜನಪದವು ಎನ್ನುವಂತಹ ಸ್ಥಳಕ್ಕೆ ನಮ್ಮ ದೈವಾರಾಧನೆಯಲ್ಲಿ ಮಹತ್ವವಾದಂತಹ ಸ್ಥಾನ ಇದೆ. ಎಲ್ಲ ದೈವ ದೇವರುಗಳು ಈ ಬೆಂಜನಪದವಿನ ಈ ಸ್ಥಳಕ್ಕೆ ಬಂದು ಕೂಟಾಗಿ ಅಲ್ಲಿಂದ ಬೇರೆ ಬೇರೆ ಕಡೆ ಹೊರಟರು ಎನ್ನುವಂಥದ್ದು ನಮ್ಮ ದೈವದ ಪಾಡ್ದಾನದಲ್ಲಿ ನಾವು ಎಲ್ಲಿಯೂ ಕೇಳಿ ಬರ್ತಾ ಇದ್ದೇವೆ. ಅಂತಹ ಒಂದು ಪುಣ್ಯಸ್ಥಳ ಈ ಬೆಂಜನಪದವು. ಇಲ್ಲಿ ಬೆಂಜನಪದವಿಯಲ್ಲಿ ಭದ್ರಕಾಳಿ ಮಾತೆಯು ಭಜನೆಗೆ ಒಲಿದು ಬಂದಂತಹ ದೇವಿ. ಇಲ್ಲಿಯ ಧರ್ಮ ದರ್ಶಿಗಳಾಗಿ ಭದ್ರಕಾಳಿ ದೇವಿಯ ಪಾತ್ರಿಗಳಾದಂತಹ ಶ್ರೀಯುತ ರಮೇಶ್ರವರ ಭಕ್ತಿಗೆ ಒಲಿದು ಬಂದು ಬ ಭಜನೆಯ ಮೂಲಕ ಈ ಸ್ಥಳದಲ್ಲಿ ನೆಲೆಯೂರಿದವರು. ಸುಮಾರು ನಾಲ್ಕು ದಶಕಗಳ ಹಿಂದೆ ಇಲ್ಲಿ ಇಂತಹ ಭವ್ಯವಾದ ದೇವಸ್ಥಾನ ಆಗಲಿ ಅಥವಾ ಗುಡಿಗೋಪುರಗಳಾಗಲಿ ಯಾವುದೂ ಇರಲಿಲ್ಲ. ರಮೇಶ್ರವರ ಭಾವ ಈಶ್ವರ ಬೆಳ್ಚಾಡ್ರವರು ಈ ಪರಿಸರದಲ್ಲಿ ಮನೆ ಮಾಡಿಕೊಂಡಿದ್ದರು. ಅವರ ಮನೆಯ ಮೂಡು ದಿಕ್ಕಿನ ಒಂದು ಕೋಣೆಯನ್ನೇ ದೇವಿಯ ಕ್ಷೇತ್ರವನ್ನಾಗಿ ಮಾಡಿಕೊಂಡು ಅಲ್ಲಿ ದೇವಿಯನ್ನು ಪ್ರತಿಷ್ಠಾಪಿಸಿ ಅಲ್ಲಿ ಆರಾಧನೆಯನ್ನು ಮಾಡಿಕೊಂಡು ಅಲ್ಲಿ ದರ್ಶನ ಸೇವೆ ನಡೆದು ಭಕ್ತಾದಿಗಳ ಕಷ್ಟವನ್ನು ಪರಿಹರಿಸುತ್ತಾ ಬಂದಂತಹ ಒಂದು ಪುಣ್ಯಕ್ಷೇತ್ರ ಇದು. ಕಾಲಕ್ರಮೇಣ ಇಲ್ಲಿಗೆ ಅನೇಕ ಆಸಕ್ತ ಆಸ್ತಿಕ ಬಂಧುಗಳು ಆಗಮಿಸಿದರು. ಅದರಲ್ಲಿಯೂ ನಮ್ಮ ಬಂಟ್ವಾಳದ ಕೊಂಕಣಿ ಸಮುದಾಯದವರು ಅನಂತ ಭಟ್ರು ಅಂತ ಹೇಳುವವರು ಇಲ್ಲಿಗೆ ಬಂದರು. ಅವರ ಮಾರ್ಗದರ್ಶನದಿಂದ, ಅವರ ಮುಂದಾಳತ್ವದಿಂದ ಇಲ್ಲಿ ಭದ್ರಕಾಳಿ ದೇವಿಯ ಗುಡಿ ಗೋಪುರಗಳ ಎಲ್ಲ ಒಂದು ಒಳ್ಳೆಯ ಕ್ಷೇತ್ರ ಆಯಿತು. ಇಲ್ಲಿ ಭದ್ರಕಾಳಿ ದೇವಿಗೆ ಬೇರೆಯೇ ಗುಡಿ, ಹಾಗೆ ಕಾಲಭಂಡಾಸುರ ಗುಳಿಗ ಇಲ್ಲಿಯ ಕ್ಷೇತ್ರಪಾಲ, ಹಾಗೆ ನಾಗದೇವರು, ಉಳಿದ ಎಲ್ಲ ಸಪರಿವಾರ ದೈವಗಳಿಗೆ ಗುಡಿಗಳಾಯಿತು. ಅದನ್ನು ಆಚರಿಸ್ತಾ ಅದರಲ್ಲಿ ಆ ಮೂಲಕ ದೇವಿಯ ಸೇವೆಯನ್ನು ಮಾಡ್ತಾ ಇದ್ದೆವು. ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದ ಪ್ರಕಾರ ಆ ಕ್ಷೇತ್ರಗಳೆಲ್ಲ ವಾಸ್ತು ಪ್ರಕಾರ ಇಲ್ಲ, ಅದನ್ನೆಲ್ಲ ತೆಗೆದು ಪುನರ್ನಿರ್ಮಾಣವನ್ನು ಮಾಡಬೇಕು ಎನ್ನುವುದಾಗಿ ಪ್ರಶ್ನೆಯಲ್ಲಿ ತೋ ಕೇಳಿ ಬಂತು. ಅದಕ್ಕೆ ಸುಮಾರು ಒಂದು ಎರಡು ಕೋಟಿ ರೂಪಾಯಿಯ ವೆಚ್ಚ ತಗಲಬಹುದು ಎನ್ನುವುದಾಗಿ ಅಂದಾಜಿಯನ್ನು ಮಾಡಿದೆವು. ಆಗ ನಾವು ದೇವಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ದೇವರು ಅಭಯವನ್ನು ಕೊಟ್ಟರು, ನೀವು ಹೊರಡಿ, ನಿಮ್ಮ ಹಿಂದೆ ನಾನಿದ್ದು ಈ ಕೆಲಸವನ್ನು ನನ್ನ ಭಕ್ತರ ಮುಖಾಂತರ ಇದನ್ನು ಯಶಸ್ವಿಯಾಗಿ ಮಾಡ್ತೇನೆ ಎನ್ನುವಂತಹ ಭದ್ರಕಾಳಿ ಅಮ್ಮನ ಹಾಗೆ ಗುಳಿಗ ದೈವದ ನಮಗೆ ಅಪ್ಪಣೆಯಾಯಿತು. ಆ ಅಪ್ಪಣೆಯನ್ನು ಮುಂದಿಟ್ಟುಕೊಂಡು ನಾವು ಈ ಕೆಲಸಕ್ಕೆ ಹೊರಟೆವು. ಆಗ ನಮಗೆ ಇದಕ್ಕೆ ಮೂಲ ವ್ಯಕ್ತಿಯಾಗಿ ಬಂದು ಇದರ ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡವರು ಇಲ್ಲಿಯ ಉದ್ಯಮಿಗಳು ಉಮೇಶ್ ಸಾಲಿಯಾನ್ ಬೆಂಜನಪದವು ಎನ್ನುವಂಥವರು. ಅವರು ಈ ಪುನರ್ನಿರ್ಮಾಣ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಆಗ ಅದರ ಅಧ್ಯಕ್ಷತೆಯನ್ನು ನಾವು ನಮ್ಮ ಕೇಳಿಕೆಯ ಮೇರೆಗೆ ವಹಿಸಿಕೊಂಡವರು ಪಚ್ಚನಡ್ಕ ಸೇಸಪ್ಪ ಕೋಟ್ಯಾನ್ ಎನ್ನುವವರು. ಅವರು ಒಳ್ಳೆಯ ಉದ್ಯಮಿ, ಒಳ್ಳೆಯ ದಾನಿ ಕೂಡ ಹೌದು, ಈ ಕ್ಷೇತ್ರದ ಭಗವದ ಭಕ್ತರು ಕೂಡ ಹೌದು. ಆದರೆ ಒಂದು ವರ್ಷದ ನಂತರ ಅವರು ಪರಮಾತ್ಮನ ಪಾದ ಸೇರಿದ್ದರಿಂದ ಆ ಸ್ಥಾ ಅವರ ಆ ಸ್ಥಾನ ಬರಿದಾಯಿತು. ಇದಕ್ಕೆ ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು ಎನ್ನುವುದಾಗಿ ನಾವೆಲ್ಲ ಹುಡುಕಾಡಿದಾಗ ನಮಗೆ ನಮ್ಮ ಎದುರಿಗೆ ಬ ಗೋಚರಿಸಿದವರು ಕೆ ಪಿ ಶೆಟ್ಟಿ, ನಮ್ಮ ಮೊಡಂಕಾಪು ಗುತ್ತು, ನಮ್ಮ ಕರಾವಳಿ ಕಲರ್ ಕಾಟನ್ಸಿನ ಮಾಲಕರು ಕೆ ಪಿ ಶೆಟ್ಟಿ ಮೊಡಂಕಾಪು ಗುತ್ತವರು. ಅವರಲ್ಲಿ ಹೋಗಿ ನಾವೆಲ್ಲ ವಿಚಾರವನ್ನು ತಿಳಿಸಿದಾಗ ಉಮೇಶ್ ಸಾಲಿಯಾನ್ರವರ ಮುಂದಾಳತ್ವ ಇತ್ತು. ಹಾಗಾಗಿ ಅವರು ಅದನ್ನು ಒಪ್ಪಿಕೊಂಡರು. ಇಲ್ಲಿಗೆ ಬಂದರು, ಆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಉಮೇಶ್ರವರ ಮುಂದಾಳತ್ವದಲ್ಲಿ ಈಗ ಎಲ್ಲ ಕೆಲಸ ಕಾರ್ಯಗಳಾಯಿತು. ಹಾಗೆ ದೇವಸ್ಥಾನದ ಧರ್ಮದರ್ಶಿ ರಮೇಶ್ ಬೆಂಜನಪದವು ಅವರ ಮಾರ್ಗದರ್ಶನ, ಹಾಗೆಯೇ ಎಲ್ಲ ಸದ್ಭಕ್ತ ಬಂಧುಗಳ ಸಹಕಾರದಿಂದ, ದಾನಿಗಳಿಂದ ಈ ಕ್ಷೇತ್ರ ಸುಮಾರು ಎರಡು ಕೋಟಿ ರೂಪಾಯಿಯಲ್ಲಿ ಇದು ಒಳ್ಳೆಯ ಸ್ಥಾನವಾಗಿ ಮೂಡಿಬಂತು. ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸವಿ ಮೇ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಇದರ ಪುನರ್ನಿರ್ಮಾಣದ ಬ್ರಹ್ಮಕಲಶೋತ್ಸವ ಸಮಾರಂಭ ಬಹಳ ಯಶಸ್ವಿಯಾಗಿ ನಡೆಯಿತು. ಲೋಕೇಶ್ ತಂತ್ರಿಯವರು ಇದರ ನಮಗೆ ತಂತ್ರಿಗಳಾಗಿ ಆಗಮಿಸಿದರು. ಅವರೆಲ್ಲರ ಸಹಕಾರದಿಂದ ಭಾರಿ ವಿಜೃಂಭಣೆಯಿಂದ ವಿಧಿವತ್ತಾಗಿ ಇಲ್ಲಿಯ ಬ್ರಹ್ಮಕಲಶೋತ್ಸವ ಬಹಳ ಯಶಸ್ವಿಯಾಗಿ ಜರುಗಿತು. ಮುಂದೆ ಇಲ್ಲಿ ಇದಕ್ಕಿಂತ ಮುಂಚೆ ಹೇಗೆ ಕ್ರಮ ಇತ್ತು ಅಂತ ಹೇಳಿದರೆ, ನವರಾತ್ರಿ ಸಂದರ್ಭದಲ್ಲಿ ಇಲ್ಲಿಯ ಜಾತ್ರೆ ಕೊನೆಯ ಒಂದು ದಿನ ಇಲ್ಲಿ ನವರಾತ್ರಿ ಉತ್ಸವ ಮಾಡಿಕೊಂಡು ದೇವರ ಪೂಜೆ, ರಾತ್ರಿ ಬಲಿ ಉತ್ಸವ ಹಾಗೂ ಕೆಂಡ ಸೇವೆ ವಿಶೇಷವಾಗಿ ನಡೀತಾ ಇತ್ತು. ಇಲ್ಲಿದ್ದು ಕೆಂಡ ಸೇವೆ ಅಂತ ಹೇಳಿದರೆ ಅದು ಭಾರಿ ವಿಶೇಷ. ಹಾಗೆ ಮಧ್ಯಾಹ್ನದಿಂದ ರಾತ್ರಿವರೆಗೆ ದೈವಗಳಿಗೆ ಧರ್ಮ ನೇಮೋತ್ಸವ ಹಾಗೆ ಗಗ್ಗರ ಸೇವೆ ನಡೆಯುತ್ತಾ ಇತ್ತು. ಪುನರ್ನಿರ್ಮಾಣ ಆದ ನಂತರ ತಂತ್ರಿಯವರ ಆದೇಶದಂತೆ ಅದು ಇನ್ನು ಪುನರ್ನಿರ್ಮಾಣದ ದಿವಸವೇ ಇಲ್ಲಿಯ ಜಾತ್ರೆ ಆಗಬೇಕು. ಆ ಬಳಿಕ ನವರಾತ್ರಿ ಸಮಯದಲ್ಲಿ ದೇವಿಯ ನವರಾತ್ರಿ ಪೂಜೆ ಮಾತ್ರ ಮಾಡಬೇಕು ಎನ್ನುವಂತಹ ಅವರ ಆದೇಶದಂತೆ ಈ ಪುನರ್ನಿರ್ಮಾಣಗೊಂಡ ಬಳಿಕ ಪ್ರತಿ ವರ್ಷ ನಾವು ಮೇ ಇಪ್ಪತ್ತೈದರಂದು ಇಲ್ಲಿಯ ಜಾತ್ರೆಯನ್ನು ಮಾಡ್ತೇವೆ. ಹಾಗೆ ನವರಾತ್ರಿ ಸಂದರ್ಭದಲ್ಲಿ ಇಲ್ಲಿಯ ದೇವಿಗೆ ನಾವು ಒಂಬತ್ತು ದಿವಸದ ಪೂಜೆ, ಭಜನೆ, ಹೀಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಇಲ್ಲಿ ದೇವಿ ಹಾಗೂ ಗುಳಿಗ ದೈವಕ್ಕೆ ದರ್ಶನ ಸೇವೆ ಆಗ್ತದೆ. ಎಲ್ಲ ಭಕ್ತರು ಬಂದು ಅವರ ಕಷ್ಟವನ್ನು ಹೇಳಿ ಅದಕ್ಕೆ ತಕ್ಕ ಪರಿಹಾರವನ್ನು ಪಡ್ಕೊಳ್ತಾರೆ. ಅಲ್ಲದೆ ವಿಶೇಷವಾಗಿ ನಾಗರ ಪಂಚಮಿ ನಾಗದೇವರಿಗೆ, ಹಾಗೆ ಷಷ್ಠಿ ಉತ್ಸವ, ಹೀಗೆಲ್ಲ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು ಇಲ್ಲಿ ಜರುಗ್ತದೆ. ಇದೀಗ ರಮೇಶ್ ಬೆಂಜನಪದವಿಯವರ ಮಾರ್ಗದರ್ಶಕತ್ವದಲ್ಲಿ, ಹಾಗೆ ಇಲ್ಲಿಯ ಹಿರಿಯರಾದ ಈಶ್ವರ ಬೆಲ್ಚಾಡ್ರು ಅವರ ಹಿರಿತನದಲ್ಲಿ, ಹಾಗೆ ಇಲ್ಲಿಯ ಪ್ರಧಾನ ಕಾರ್ಯದರ್ಶಿ, ನಮ್ಮ ಸೇವಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಶ್ರೀಯುತ ಚಂದ್ರಶೇಖರ್ ಸುವರ್ಣ, ಹಾಗೆ ಎಲ್ಲ ಸಮಿತಿಗಳ ಪದಾಧಿಕಾರಿಗಳ ಹಾಗೆ ಆಸ್ತಿಕ ಬಂಧುಗಳ ಸಹಕಾರದಿಂದ ಇಲ್ಲಿ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀತದೆ. ಮತ್ತು ಇಲ್ಲಿ ಭಜನೆ, ಇಲ್ಲಿಗೆ ಮುಖ್ಯವಾಗಿ ಬೇಕಾದ್ದು ಭಜನೆ. ಪ್ರತಿ ದಿವಸ ಇಲ್ಲಿ ಭಜನಾ ಕಾರ್ಯಕ್ರಮ ಆಗ್ತದೆ. ಭಜನೆ ಮಾಡುವುದು ದೊಡ್ಡ ತಂಡ ಅಲ್ಲ, ಇಲ್ಲಿಯ ಎಲ್ಲ ಮಕ್ಕಳೇ ಸೇರಿ ಭಜನೆ ಆಗುವುದು. ಮಕ್ಕಳ ತಂಡದ ಭಜನೆಯಿಂದಲೇ ದೇವಿ ಒಲಿದಂತಹ ಇದು ಕ್ಷೇತ್ರ ಇದು. ಹಾಗಾಗಿ ಪ್ರತಿ ದಿವಸ ಇಲ್ಲಿ ಭಜನಾ ಕಾರ್ಯಕ್ರಮ ಆಗಿ ದೇವರ ಪೂಜೆ ಪುನಸ್ಕಾರ ಯಥಾವತ್ತಾಗಿ ನಡೆದುಕೊಂಡು ಬರ್ತಾ ಇದೆ. ಮುಂದಕ್ಕೆ ಇಲ್ಲಿ ಈಗ ಸಾದಾ ಸರ್ವೇ ಸಾಧಾರಣ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಮುಗಿದಿದೆ. ಹಾಗೆ ನವರಾತ್ರಿ ಉತ್ಸವವನ್ನು ಹಾಗೂ ನಮ್ಮ ಬ ಪುನರ್ನಿರ್ಮಾಣದ ದಿವಸದ ದೇವಸ್ಥಾನದ ಜಾತ್ರೆಯನ್ನು ಮಾಡಿಕೊಂಡು ಬರುವುದಾಗಿ ಕ್ಷೇತ್ರದ ಆಡಳಿತ ಮಂಡಳಿಯವರು ಇದಕ್ಕೆ ತೀರ್ಮಾನಿಸಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಈಗ ದೇವಸ್ಥಾನದ ಉಸ್ತುವಾರಿಯನ್ನೆಲ್ಲ ನೋಡಿಕೊಳ್ತಾ ಇರುವವರು ರಮೇಶರು, ದೇವಸ್ಥಾನದ ಧರ್ಮದರ್ಶಿಗಳು. ಅವರೊಂದಿಗೆ ಭದ್ರಕಾಳಿ ಸೇವಾ ಸಮಿತಿ ಎನ್ನುವಂತಹ ಸಂಸ್ಥೆ ಇದೆ. ಹಾಗೆ ಈ ಕ್ಷೇತ್ರವನ್ನು ಮುನ್ನ ಪುನರ್ನಿರ್ಮಾಣ ಮಾಡುವುದಕ್ಕೆ ಒದಗಿದಂತಹ ದೇವಸ್ಥಾನದ ಪುನರ್ನಿರ್ಮಾಣ ಸಮಿತಿ ಅಂತ ಇತ್ತು. ಹಾಗೆ ಮೊನ್ನೆ ಬ್ರಹ್ಮಕಲಶಕ್ಕೆ ಮಾಡಿದಂಥ ಬ್ರಹ್ಮಕಲಶೋತ್ಸವ ಸಮಿತಿ ಇದು ಕೂಡ ಇಲ್ಲಿ ನಮ್ಮೊಂದೇ ಈ ದೇವಸ್ಥಾನದೊಟ್ಟಿಗೆ ಕೈ ಜೋಡಿಸ್ತಾ ಇದೆ. ಹೀಗೆ ಎಲ್ಲರ ಭಕ್ತರ, ಭಗವದ್ಭಕ್ತರ, ಊರ ಪರವೂರ ಭಗವದ್ಭಕ್ತರ ದಾನಿಗಳ ಸಹಕಾರದಿಂದ ಈ ದೇವಸ್ಥಾನ ಯಶಸ್ವಿಯಾಗಿ ದೇವಿಯ ಅನುಗ್ರಹದಿಂದ ಹಾಗೆ ಪೊಳಲಿ ಮಾತೆಯ ಆಶೀರ್ವಾದದಿಂದ ನಡೆದುಕೊಂಡು ಬರ್ತಾ ಇದೆ ಎನ್ನುವುದಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇಲ್ಲಿ ಧರ್ಮದೈವವಾಗಿ ಅಣ್ಣಪ್ಪ ಸ್ವಾಮಿ ಜುಮಾದಿ ಬಂಟ, ಇದು ಇಲ್ಲಿಯ ವಿಶೇಷ. ಹಾಗೆ ಇತರ ನಾಗದೇವರು, ಸಪರಿವಾರ ದೈವಗಳೆಲ್ಲ ಈ ಕ್ಷೇತ್ರಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತು ಈ ಕ್ಷೇತ್ರವನ್ನು ಮುನ್ನಡೆಸ್ತಾ ಇದೆ.
ಬರಿಗೈಯಲ್ಲಿ ಯಾರೇ ಬಂದರು ಅವರ ಚಿಂತೆಗಳ ದೂರ ಮಾಡುತ್ತ ವರಗಳ ನೀಡುತ್ತ ಹರಸಿ ಕಳಿಸುವೆ ನೀ. ಬರಿಗೈಯಲ್ಲಿ ಯಾರೇ ಬಂದರು ಅವರ ಚಿಂತೆಗಳ ದೂರ ಮಾಡುತ್ತ ವರಗಳ ನೀಡುತ್ತ ಹರಸಿ ಕಳಿಸುವೆ ನೀ. ನಿನ್ನ ಕರುಣೆಯ ಕಡಲ ಮುತ್ತುಗಳು ನಾವಮ್ಮ, ನಿನ್ನ ಕರುಣೆಯ ಕಡಲ ಮುತ್ತುಗಳು ನಾವಮ್ಮ. ಜಯ
ದೇವಸ್ಥಾನದ ಒಳ ಪ್ರವೇಶಿಸಿದ್ರೆ ಧರ್ಮದೈವಗಳಾದ ಶ್ರೀ ಅಣ್ಣಪ್ಪ ಪಂಜುರ್ಲಿ, ಶ್ರೀ ಧೂಮಾವತಿ ಬಂಟ ಗುಡಿಯನ್ನ ನೋಡಬಹುದು.
ಅದೇನು ಪರಮೇಶ್ವರಿ, ನಿನ್ನ ಪಾದವ ನಂಬಿ ಕರುಣಾಕರಿ, ಪಾವನಳಾದೆನು ಪರಮೇಶ್ವರಿ.
ಗರ್ಭಗುಡಿಯ ಹಿಂಭಾಗದಲ್ಲಿ ಶ್ರೀ ಪ್ರಸನ್ನ ಗಣಪತಿ ಗುಡಿ, ಶ್ರೀ ಅಯ್ಯಪ್ಪ ಸ್ವಾಮಿ ಗುಡಿಯನ್ನ ಕಾಣಬಹುದು.
ದುಷ್ಟ ಶಕ್ತಿಗಳ ಧ್ವಂಸ ಮಾಡುವ ದುರ್ಗಾದೇವಿ ನೀನು,
ಶ್ರೀದೇವಿಯ ಅನ್ನಪ್ರಸಾದಕ್ಕೆ ಪಲ್ಲ ಪೂಜೆ ನೆರವೇರುವುದನ್ನ ಕಾಣಬಹುದು.
ಮಾತೆ ನೀನು. ದುಷ್ಟ ಶಕ್ತಿಗಳ ಧ್ವಂಸ ಮಾಡುವ ದುರ್ಗಾದೇವಿ ನೀನು, ನಿನ್ನಯ ಭಕ್ತರ ಅನುಕ್ಷಣ ಕಾಯುವ ಶ್ರೀಮಾತೆ ನೀನು. ಶಕ್ತಿ ಸ್ವರೂಪಿಣಿ ನೀನು, ಅಮೃತವಾಹಿನಿ ನೀನು, ಸಿರಿ ಸುಖದಾತೆಯು ನೀನು,
ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ಶ್ರೀ ಭದ್ರಕಾಳಿ ಅಮ್ಮ ಹಾಗೂ ಗುಳಿಗನ ದರ್ಶನ ಸೇವೆಯನ್ನ ಇಲ್ಲಿ ಕಾಣಬಹುದು.
ಜಗದ ಶಕ್ತಿಯೆಲ್ಲ ನೀನೆ ತಾಯಿ. ಪಾವನಳಾದೇನು ಪರಮೇಶ್ವರಿ, ನಿನ್ನ ಪದವ ನಂಬಿ ಕರುಣಾಕರಿ. ಪಾವನಳಾದೇನು ಪರಮೇಶ್ವರಿ.
ಗರ್ಭಗುಡಿಯಲ್ಲಿ ಶ್ರೀ ಭದ್ರಕಾಳಿ ಅಮ್ಮನನ್ನ ನೋಡಬಹುದು. ದೇಶ ವಿದೇಶದ ಭಕ್ತರನ್ನ ಹೊಂದಿರುವ ಕ್ಷೇತ್ರ ಶ್ರೀ ಭದ್ರಕಾಳಿ ಹಾಗೂ ಗುಳಿಗ ದರ್ಶನದಲ್ಲಿ ಭಕ್ತರು ತಮ್ಮ ಕಷ್ಟಗಳನ್ನು ಸ್ಥಳದಲ್ಲಿಯೇ ಪರಿಹರಿಸಿಕೊಂಡ ಉದಾಹರಣೆಗಳಿವೆ.
ನಿನ್ನ ಚರಣವ ಸೋಕುವ ಹೂವು ನಾನಾಗಬೇಕು, ದುರ್ಗಾ ಪರಮೇಶ್ವರಿಯೇ ನಿನ್ನ ಮಡಿಲು ಸೇರಬೇಕು. ನಿನ್ನ ಚರಣವ ಸೋಕುವ ಹೂವು ನಾನಾಗಬೇಕು, ದುರ್ಗಾ ಪರಮೇಶ್ವರಿ
ನುಡಿದಂತೆ ವರವನ್ನು ಕೊಡುವ ಅಮ್ಮ ಶ್ರೀ ಭದ್ರಕಾಳಿ ನಂಬಿ ಬಂದ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸಲಿ ಎಂಬುದೇ ನಮ್ಮ ಆಶಯ.
ನನ್ನ ಉಸಿರು ನೀನೇ, ನನ್ನ ಕಣಕಣವು ನೀನೇ, ಸಿರಿದೇವಿ ನಿನ್ನ ಈ ಸನ್ನಿಧಾನ ಪಾಪಗಳ ಕಳೆಯ ಪುಣ್ಯ ಸ್ಥಾನ ತಾಯಿ. ಪಾವನಳಾದೇನು ಪರಮೇಶ್ವರಿ, ನಿನ್ನ ಪಾದವ ನಂಬಿ ಕರುಣಾಕರಿ. ಪಾವನಳಾದೇನು ಪರಮೇಶ್ವರಿ, ನಿನ್ನ ಪಾದವ ನಂಬಿ ಕರುಣಾಕರಿ. ಪಾವನಳಾದೇನು ಪರಮೇಶ್ವರಿ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.